Hi friends, welcome to Learning Academy Kannada YouTube channel. ಮೊದಲು ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದಾರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದ್ಬಿಟ್ಟು ಹಲವಾರು ಅಭ್ಯರ್ಥಿಗಳು ಜೆಸ್ಕಾಮ್ ಅವರು ಕೇಳ್ತಾ ಇದ್ರಿ ಮತ್ತು cescom ಅವರು ಸಹ ಕೇಳ್ತಾ ಇದ್ರಿ. ಇಬ್ಬರಿಗೂ ಈ ವಿಡಿಯೋದಲ್ಲಿ ಒಂದು ಕ್ಲಾರಿಟಿಯನ್ನು ನೀಡ್ತೀನಿ ಸ್ನೇಹಿತರೆ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿದರೆ ನಿಮಗೆ ಫುಲ್ ಕ್ಲಾರಿಟಿಯಾಗಿ ನಿಮ್ಮ ಕೌನ್ಸ್ಲಿಂಗ್ ಬಗ್ಗೆ ಸಿಗುತ್ತೆ. ಓಕೆ, ಇಲ್ಲಿ ಏನಪ್ಪ ಅಂತಂತಂದರೆ ಜೆಸ್ಕಾಮ್ದು ಅಪ್ಡೇಟ್ ಸಿಕ್ಕಿದೆ, ಯಾವಾಗ ಬರುತ್ತೆ ಕೌನ್ಸ್ಲಿಂಗ್ ಡೇಟು ಅಂತೇಳಿ. ಇನ್ನು ಜೆಸ್ಕಾಮ್ನಂತರೂ ಯಾವುದೇ ರೀತಿಯಾದಂಥ ಅಪ್ಡೇಟ್ ಇಲ್ಲ ಸ್ನೇಹಿತರೆ. ಯಾಕಪ್ಪ ಅಂತಂತಂದರೆ ಅವರ ಒಂದು ಏನು ಕಷ್ಟ, ಅವು ನಾವು ಹೆಲ್ಪ್ಲೈನ್ ನಂಬರ್ಸ್ ಇದಾವಲ್ಲ, ಅವು ವರ್ಕ್ ಮಾಡ್ತಾಯಿವೆ. ಹಾಗಾಗಿ ಇವರ ಒಂದು ರಿಸಲ್ಟ್, ಸಾರಿ, ಏನು ಕೌನ್ಸ್ಲಿಂಗ್ ಅಪ್ಡೇಟ್ ಇದೆ ಅದು ಬಂದುಬಿಟ್ಟು ಯಾವಾಗ ಬರುತ್ತೆ ಎಂಬುದು ಸಹ ನಾವು ಒಂದು ಎಕ್ಸ್ಪೆಕ್ಟೇ ಮಾಡಬೇಕು ಹೊರತು ಜೆಸ್ಕಾಮ್ದು ಯಾವುದೇ ರೀತಿಯಾದಂಥ ಅಪ್ಡೇಟ್ ಸಿಗಲ್ಲ ಸ್ನೇಹಿತರೆ. ಓಕೆ, ಆಗ ನೋಡ್ತಾ ಹೋಗೋದಾದರೆ ಈಗ ಜೆಸ್ಕಾಮ್ದು ಪವರ್ ಮ್ಯಾನ್ದು ಯಾವಾಗ ಇರ್ಬೋದು, ಫಸ್ಟ್ ಜೆಸ್ಕಾಮ್ದು ಹೇಳ್ತೀನಿ. ಯಾಕಂದರೆ ಜಾಸ್ತಿ ಅಭ್ಯರ್ಥಿಗಳು ಜೆಸ್ಕಾಮ್ ಬಗ್ಗೆ ನಾನು ವೀಡಿಯೋ ಮಾಡಬೇಕು ಅಂತಂದ್ರೂ ಅದಕ್ಕೆ ಯಾವುದೇ ರೀತಿಗೆ ಅಪ್ಡೇಟ್ ಸಿಕ್ಕಿಲ್ಲ ಸ್ನೇಹಿತರೆ, ಹಾಗಾಗಿ ಮಾಡಿರಲಿಲ್ಲ. ಬಟ್ ನಾ ಇವತ್ತು ಹೇಳುವಂಥ ಎಕ್ಸ್ಪೆಕ್ಟೆಡ್ ಡೇಟ್ನ ನೀವು ಖಂಡಿತವಾಗಿ ಹೇಳ್ತೀನಿ, ಆ ದಿನಾಂಕಗಳ ಮಧ್ಯೆ ಬಂದೇ ಬರ್ತದೆ. ಓಕೆ, ಏನು ಇನ್ನೂ ಡಿಲೇ ಅಂತೂ ಆಗೋಲ್ಲ. ಓಕೆ, ಆಲ್ಮೋಸ್ಟ್ ಇವತ್ತು ಫೆಬ್ರವರಿ 4 ಆದ್ದರಿಂದ ನಿಮಗೆ ಫೆಬ್ರವರಿ 10 ಅಥವಾ 12ರ ಒಳಗಾಗಿ ನೀವು ಅಫಿಷಿಯಲ್ ಆದಂಥ ಅಪ್ಡೇಟ್ ನೋಡ್ತೀರ cescom ಮತ್ತು gescom ಅವರು. ಓಕೆ, ಇಬ್ಬರಲ್ಲಿ ಒಬ್ಬರು ಮಾತ್ರ 100% ನೋಡ್ತೀರ. ಬಟ್ ಯಾವ ನಿಗಮದವ್ರದ್ದು ಬರುತ್ತೆ ಗೊತ್ತಿಲ್ಲ. ಬಟ್ ಅಲ್ಲಿ 10 ಅಥವಾ 12ನೇ ತಾರೀಕಿನ ಒಳಗಡೆ, ಅಂದರೆ ಮುಂದಿನ ವಾರದ ಒಳಗಡೆ ನಿಮ್ಮದು 100% ಅಫಿಷಿಯಲ್ ಆದಂಥ ಒಂದು ನೋಟಿಫಿಕೇಷನ್ ಬರ್ತದೆ. ಅದು ಜೆಸ್ಕಾಮ್ ಸಂಬಂಧಿಸಿರುವಂಥದ್ದು ಡೇಟು ಮತ್ತು ಲಿಸ್ಟು. ಯಾರೆಲ್ಲ ಜೆಸ್ಕಾಮ್ಗೆ ಅಥವಾ cescomಗೆ ಒಂದು ಲೀಸ್ಟಲ್ಲಿ ಇದ್ದೀರಾ ಅವರೆಲ್ಲರೂ ಸಹ ಏನು ಮಾಡ್ತೀರಾ ಅಂತಂದರೆ ಕೌನ್ಸ್ಲಿಂಗ್ಗೆ ಆಯ್ಕೆ ಆಗಬೇಕು. ಆ ಲೀಸ್ಟಲ್ಲಿ ಇದ್ದವ್ರು ಮಾತ್ರ ಹೋಗ್ಬೇಕಾಗ್ತದೆ ಸ್ನೇಹಿತರೆ. ಹಾಗಾಗಿ ಯಾರ್ಯಾರು ಡಾಕ್ಯುಮೆಂಟ್ಸನ್ನು ಇದುವರೆಗೂ ಸಹ ನೀವು ಸಬ್ಮಿಟ್ ಮಾಡಿಲ್ಲ, ಪ್ರತಿಯೊಬ್ಬರು ಸಹ ಸಬ್ಮಿಟ್ ಮಾಡಿ. ಇಲ್ಲ ಅಂತಂತಂದರೆ ನಿಮ್ಮದೇನಾದರೂ ಅಕಸ್ಮಾತಾಗಿ ಆ ಒಂದು ಕೌನ್ಸ್ಲಿಂಗ್ನ ಒಂದು ಲೀಸ್ಟಲ್ಲಿ ನಿಮ್ಮ ನೇಮ್ ಇರಲಿಲ್ಲ ಅಂತಂದರೆ ಇಷ್ಟು ದಿನ ನೀವು ಕಾದಂಥದ್ದು ವೇಸ್ಟ್. ಓಕೆ, ಹಾಗಂತ ನಿಮ್ಮ ರೆಕ್ರೂಟ್ಮೆಂಟ್ ಪ್ರೊಸೆಸಿಂದ ತೆಗೆದಾಕಲ್ಲ. ಏನಪ್ಪ ಅಂತಂದರೆ ಮತ್ತು ಡಿಲೇ ಆಗ್ತದೆ ನಿಮಗೂ ಸಹ. ಮತ್ತು ಆಗ ನೀವು ಸಿಂಧುತ್ವ ಮಾಡಿಸ್ಬೇಕಂತಂದರೆ ಮತ್ತೆ 15 ದಿನ ಒಂದು ತಿಂಗಳು ಬೇಕು. ಬಟ್ ಹೇಳಕ್ಕೆ ಬರಲ್ಲ ಅವರು ಅಷ್ಟು ಟೈಮ್ ಕೊಡ್ತಾರೋ ಇಲ್ಲೋ. ಓಕೆ, ಬಟ್ ನಿಮಗೋಸ್ಕರ ಮತ್ತೊಮ್ಮೆ ಅಂತೂ 100% ಅವರು ಕೌನ್ಸಿಲಿಂಗನ್ನು ಮಾಡೇ ಮಾಡ್ತಾರೆ. ಯಾರ್ಯಾರು ಹಾಕಿಲ್ಲ ಅವ್ರದ್ದೆಲ್ಲ. ಈಗ ಡಾಕ್ಯುಮೆಂಟ್ ಪ್ರೊಸೆಸ್ಸು ಒಂದೇ ಬಾರಿ ಎಲ್ಲರದ್ದು ಮಾಡಲ್ಲ, ಯಾಕಂತಂದರೆ ಕೆಲವೊಬ್ಬರದ್ದು ಸ್ವಲ್ಪ ಡಿಲೇ ಆಗಿರ್ತದೆ. ಆ ಒಂದು ಕಾರಣಕ್ಕಾಗಿ ಕೌನ್ಸ್ಲಿಂಗ್ ಇನ್ನೊಂದು ಬಾರಿ ಭೀ ಮಾಡ್ತಾರೆ. ಬಟ್ ಏನಪ್ಪ ಅಂತಂದರೆ, ನೀವು ಫಸ್ಟ್ ಟೈಮೇ ಎಲ್ಲ ಡಾಕ್ಯುಮೆಂಟ್ಸನ್ನ ಸಬ್ಮಿಟ್ ಮಾಡಿ ನೀವು ಕೌನ್ಸ್ಲಿಂಗ್ ಹೋಗ್ಬಿಟ್ರೆ ನಿಮ್ಗೆ ಯಾವುದೇ ರೀತಿಯ ತೊಂದರೆ ಇರಲ್ಲ. ಆರಾಮಾಗಿ ಟ್ರೈನಿಂಗ್ ಪೀರಿಯಡಲ್ಲಿ ನೀವು ಡೈರೆಕ್ಟಾಗಿ ಜಾಯ್ನಿಂಗ್ ಪೀರಿಯಡ್, ಜಾಯ್ನಿಂಗ್ ಲೆಟರ್ಸನ್ನು ತೊಗೊಂಡು ಜಾಯ್ನ್ ಆಗ್ಬೋದು. ಓಕೆ, ಜಾಯ್ನ್ ಲೆಟರ್ಸ್ ಕೊಟ್ಟು ಒಂದು 10ರಿಂದ 15 ದಿನದೊಳಗಡೆ ನಿಮ್ಗೆ ಜಾಯಿನ್ ಮಾಡ್ಕೊತಾರೆ. ಹಾಗಾಗಿ ನೀವು ಬೇಗ ಬೇಗ ನೀವು ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿದರೆ ನಿಮಗೆ ಒಳ್ಳೆಯದು, ಓಕೆನಾ? ಹಾಗಾಗಿ ಪ್ರತಿಯೊಬ್ಬರು ಸಹ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿರಿ ಸ್ನೇಹಿತರೆ. ಮತ್ತು ಇನ್ನೊಂದೇನಪ್ಪ ಅಂತಂತಂದರೆ, ಹೆಚ್ಚು ಜನ ಯಾರ್ಯಾರು ಸಬ್ಮಿಟ್ ಮಾಡಿರಲಿಲ್ಲೋ, cescom ಅವರು ಆಲ್ರೆಡಿ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಬಂದಿದೆ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಇನ್ನೂ 70ರಿಂದ 60 ಜನ ಇರಬಹುದು. ಬಟ್ ಅವರು ಸಹ ಇನ್ನೂ ನಾಳೆ ನಾಡ್ದು ಈ ವಾರದೊಳಗಡೆ ಅವ್ರದ್ದೆಲ್ಲ ಕಂಪ್ಲೀಟ್ ಆಗುತ್ತೆ cescom ಅವ್ರದ್ದು. ಜೆಸ್ಕಾಮ್ನವರು ಸಹ ಆಲ್ಮೋಸ್ಟ್ ಕಂಪ್ಲೀಟ್ ಆಗಿ ಬಂದಿದೆ ಅಂತ ಭಾವಿಸ್ತೇನೆ. ಓಕೆ, ಹಾಗೆ ಇನ್ನೂ ಸಹ ಯಾರೆಲ್ಲ ಡಾಕ್ಯುಮೆಂಟ್ಸನ್ನು ಸಬ್ಮಿಟ್ ಮಾಡಿಲ್ಲ ಅವರೆಲ್ಲ ಕಮೆಂಟ್ ಮಾಡಿ. ನಿಮಗೇನಾದರೂ ಏನಪ್ಪ ಅಂತಂದರೆ ಡೌಟ್ ಇದ್ದರೂ ಸಹ ಕಮೆಂಟ್ ಮಾಡಿ. ನಾನು ನಿಮಗೆ ರಿಪ್ಲೈ ಮಾಡಬೇಕು ಅಂತಂದರೆ ಕಾಮೆಂಟಲ್ಲಿ ಅದು ಬರ್ತಾಯಿಲ್ಲ ಸ್ನೇಹಿತರೆ, ಕೆಲವೊಬ್ಬರಿಗೆ ಅಷ್ಟೇ ಬರ್ತಾಯಿದೆ. ಅದು ಟೆಕ್ನಿಕಲ್ ಪ್ರಾಬ್ಲಮಿಂದನೋ ಯಾಕೋ ಗೊತ್ತಿಲ್ಲ, ಹಾಗಾಗಿ ನಾನು ಮಾಡ್ತಾಯಿಲ್ಲ ಅಷ್ಟೇ. ಓಕೆ, ಏನಾದರೂ ಇದ್ದರೆ ಕಾಮೆಂಟ್ ಮಾಡಿ, ರಿಪ್ಲೈ ಬಂದರೆ ಮಾಡ್ತೀನಿ, ಇಲ್ಲ ಅಂತಂದರೆ ನಾನು ಟೆಲಿಗ್ರಾಮ್ ಗ್ರೂಪಲ್ಲಿ ನಿಮಗೆ ಅದ್ರ ಬಗ್ಗೆ ಅಪ್ಡೇಟನ್ನು ನೀಡ್ತೀನಿ. ಓಕೆ, ಇದು ಇದ್ರ ಬಗ್ಗೆ ಅಪ್ಡೇಟ್ ಆಗಿತ್ತು ಸ್ನೇಹಿತರೆ. ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂದರೆ ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಧನ್ಯವಾದ. Thanks for watching.